ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೋಹಿತ್. ನಾನು 10ನೇ ತರಗತಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ 13, ನಮ್ಮ ಪರಿಸರ. ಕ್ಲಾಸಲ್ಲಿ ನಾವು ಉತ್ಪಾದಿಸುವ ತ್ಯಾಜ್ಯಗಳ ನಿರ್ವಹಣೆಯನ್ನು ತಿಳಿದುಕೊಂಡಿದ್ದೇವೆ. ಈಗ ಪಟ್ಟಣ ಅಥವಾ ನಗರಕ್ಕೆ ನಾವು ಭೇಟಿ ನೀಡಿದಾಗ ಖಂಡಿತವಾಗಿಯೂ ಕಸ ರಾಶಿಗಳು ಎಲ್ಲೆಡೆ ಕಾಣಬಹುದು. ನಾವು 13.7 ಒಂದು ವ್ಯವಸ್ಥೆಯನ್ನೇ ಇದೆ. ಗ್ರಾಮ ಪಂಚಾಯಿತಿಯಿಂದ ಒಣ ಕಸ ಮತ್ತು ಹಸಿ ಕಸವನ್ನ ಪ್ಲಾಸ್ಟಿಕ್ ಡಬ್ಬಿಯನ್ನು ಕೊಟ್ಟಿದ್ದಾರೆ. ಒಂದು ದಿನದಲ್ಲಿ ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯ ವಸ್ತುಗಳನ್ನು ಪ್ರಮಾಣ ಪಟ್ಟಿ ಮಾಡಿ. ಇವುಗಳನ್ನು ಜೈವಿಕ ಘಟನೆ ಒಳಗಾಗುವ ತ್ಯಾಜ್ಯಗಳ ಪಟ್ಟಿ ಮಾಡಿ. ಒಂದು ದಿನದಲ್ಲಿ ತರಗತಿಯಲ್ಲಿ ಉತ್ಪತ್ತಿಯಾಗುವ ಒಳಗಾಗುವ ತ್ಯಾಜ್ಯಗಳನ್ನು ಪಟ್ಟಿ ಮಾಡಿ. 13.8 ನಮ್ಮ ಪ್ರದೇಶದಲ್ಲಿ ಚರಂಡಿ ರೋಚವನ್ನು ಹೇಗೆ ಸಂಸ್ಕರಿಸಲಾಗಿದೆ ಎಂಬುದನ್ನು ಕಂಡುಕೊಂಡಿದ್ದೇವೆ. ನಮ್ಮ ಚರಂಡಿಯಲ್ಲಿ ಏನಾಗುತ್ತೆ ಅಂತ ನೋಡಿದ್ದೀವಿ. ಅದರ ಒಳಗಡೆ ಕಸ ಹಾಕಿದಾಗ ಎಲ್ಲ ಗಲೀಜಾಗುತ್ತೆ. 9, ಎಲೆಕ್ಟ್ರಾನಿಕ್ ತ್ಯಾಜ್ಯಗಳ ಅಪಾಯಕಾರಿ ವಸ್ತುಗಳ ವಿಲೇವಾರಿ ಮಾಡುವ ಯಾವ ವಸ್ತುವು ಬಗ್ಗೆ ಹೆಚ್ಚಿನ ಗಮನ ನೀಡಬೇಕು ಎನ್ನುವುದನ್ನು ಕುರಿತು ಅಂತರ್ಜಾಲ ಅಥವಾ ಗ್ರಂಥಾಲಯಗಳಿಂದ ಮಾಹಿತಿಯನ್ನು ನೋಡಿದ್ದೇವೆ. ಮರುಬಳಕೆಯ ವಿಧಾನ. ಬಾಟಲಿನ ಹಾಗೂ ಮರುಬಳಕೆ ಮಾಡಬಹುದಾದ ವಸ್ತುಗಳ ನಾವು ಮನೆ ಅಥವಾ ಶಾಲೆ ಅಥವಾ ಮುಂತಾದ ಕಡೆಯಿಂದ ಸಂಗ್ರಹಿಸಬೇಕು. ಬಾಟಲಿನ ತಣುಕು ಬೇರ್ಪಡಿಸಿ ನಂತರ ತೊಳೆದು ಅದರಲ್ಲಿ ಕಲ್ಮಶಗಳನ್ನು ಹೊರಕ್ಕೆ ಹಾಕಲಾಗುತ್ತದೆ. ಉಳಿದ ಸಂಗ್ರಹಿಸಲಾಗುತ್ತದೆ. ನಂತರ ಅದನ್ನು ವಿಲೇವಾರಿಯಾಗಿ ಪರಿವರ್ತಿಸಿ ಬೇಕಾದ ರೀತಿಯ ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ತಯಾರಿಸಲಾಗುತ್ತದೆ.
ವಸ್ತುಗಳು ಎಂದರೆ ತ್ಯಜಿಸಿದ ವಸ್ತು ಎಂದು ಹೇಳಬಹುದು. ಮಾನವನ ಬಳಸಿ ಬಿಟ್ಟ ಅನುಪಯುಕ್ತ ವಸ್ತುಗಳ ತ್ಯಾಜ್ಯ ವಸ್ತುಗಳನ್ನು ಬೇರ್ಪಡಿಸಬೇಕು. ಅವುಗಳನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಅಥವಾ ಮರುಬಳಕೆ ಮಾಡುವುದಲ್ಲಿ ನಿರ್ವಹಣೆ ಎಂದು ಹೇಳಬಹುದು. ಧನ್ಯವಾದ.